ಅವರು ಈ ಜೋಡೆತ್ತು ಸಿನಿಮಾ ಪ್ರೊಡ್ಯೂಸರ್ ಇದ್ದಾರೆ. ನಿರ್ಮಾಣ ಆರಂಭ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಇವತ್ತು ಮುಹೂರ್ತ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಈ ಮುಹೂರ್ತದ ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ಕೋರ್ತೇನೆ. ಈ ಚಿತ್ರನೂ ಕೂಡ ಚೆನ್ನಾಗಿ ಮೂಡಿ ಬರಲಿ, ಜನಗಳ ಮನ್ನಣೆಯನ್ನು ಪಡೆದು ಯಶಸ್ಸು ಈ ಚಿತ್ರಕ್ಕೆ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸಲಿಕ್ಕೆ ಬಯಸ್ತೇನೆ.
ಸಿನಿಮಾದಲ್ಲಿ ಸೂಪರ್ ಹಿಟ್ ಸಿನಿಮಾವನ್ನ ಕೊಟ್ಟವರು ನೀವು. ಇದೀಗ ಜೋಡೆತ್ತು ಯಾವ ರೀತಿಯಾದಂತಹ ಪ್ಲಾನಿಂಗ್ ನಡೆದಿದೆ? And congratulations for the first look teaser.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು thanks ಹೇಳೋಕ್ಕೆ ಇಷ್ಟಪಡೋದು ಸ್ಯಾಂಡಲ್ವುಡ್ನ ಅಧ್ಯಕ್ಷರಾದಂಥ ಶರಣ್ ಸರ್ ಅವರು ಬಂದು ಕ್ಲ್ಯಾಪ್ ಮಾಡಿಕೊಟ್ಟು ಶುಭ ಹಾರೈಸಿ ಫಸ್ಟ್ ಲುಕ್ ಟೀಸರ್ನ ಲಾಂಚ್ ಮಾಡಿಕೊಟ್ರು. ಅತ್ಯಂತ ಪ್ರೀತಿಯಿಂದ ಬ್ಲೆಸ್ ಮಾಡೋದ್ರು Sharan sir, thank you so much sir. ಹಾಗೆ ಕ್ಯಾಮ್ರಾ ಆನ್ ಮಾಡಿಕೊಟ್ಟಂತ ಆರ್ ಚಂದ್ರು ಸರ್, ಗಂಗಾಧರ್ ಸರ್, ಪ್ರತಿಯೊಬ್ಬರು ಬಂದಿದ್ದರು. ಹಲವಾರು ನಿರ್ದೇಶಕರುಗಳು, ನಿರ್ಮಾಪಕರುಗಳು, ಡಿಸ್ಟ್ರಿಬ್ಯೂಟರ್ಗಳು ಬಂದಿದ್ದರು. ಹಾಗೆ ಮಿನಿಸ್ಟರ್ ಸರ್ ಬಂದಿದ್ದರು, ಕೃಷ್ಣ ಬೈರೇಗೌಡ ಸರ್. ಅವರೆಲ್ರಿಗೂ ನಾನು ಮೊದಲು thanks ಹೇಳ್ತಾ ಮತ್ತೊಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನನ್ನು ಅತ್ಯಂತ ಪ್ರೀತಿಸುವಂಥ ನನ್ನ ಮಾಧ್ಯಮದವರು, ಮಾಧ್ಯಮದವ್ರಿಗೆ ಎಷ್ಟು ದೂರ ಆದರೂ ಪರವಾಗಿಲ್ಲ, ಮಹೇಶ್ ಅವ್ರ ಕಾರ್ಯಕ್ರಮ, ಸೋಮಣ್ಣ ಸರ್ ಕಾರ್ಯಕ್ರಮ ಬಂದೇ ಬರ್ತೀವಿ, ಚಿಕ್ಕಣ್ಣ ಸರ್, ಎಲ್ಲರ ಮೇಲೆ ಒಂದು ಲವ್ ಇದೆ. ಅಷ್ಟು ದೂರದಿಂದ ಬಂದು ನಮ್ಮನ್ನು ಹಾರೈಸಿ ಹಾರೈಸಿ ಆಶೀರ್ವದಿಸೋಕ್ಕೆ ಎಲ್ಲ ಮಾಧ್ಯಮದವರಿಗೆ ಶತಕೋಟಿ ಧನ್ಯವಾದಗಳು. ಹಾಗೆ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಮುಂಚೆ ನನಗೆ ಅವಕಾಶ ಕೊಟ್ಟಂಥ ಸೋಮಶೇಖರ್ ಸರ್ ಅವ್ರಿಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ಅವಕಾಶ ಕೊಡೋದು ದೊಡ್ಡದು. ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ತಂದೆನೋ ಚಿಕ್ಕಪ್ಪನೋ ಯಾರು ಆಗಿದ್ರೆ ನಾನೊಂದು ಬಿಸ್ನೆಸ್ ಮಾಡ್ತಿದ್ರೆ ಒಂದು ಐದು ಲಕ್ಷ ರೂಪಾಯಿ ಬಂಡವಾಳ ಹಾಕ್ತಿದ್ರೆ ನಾವು ನೂರು ಕ್ವಶನ್ ಕೇಳ್ತಾರೆ. ನಾವು ಹಾಕೋ ಒಂದು ಬರೆಯುವಂಥ ಒಂದು ವೈಟ್ ಪೇಪರ್ ಮೇಲೆ ಅದು ನಿಜ ಇರುತ್ತೋ ಸುಳ್ಳು ಇರುತ್ತೋ ಅದ್ರ ಮೇಲೆ ಹತ್ತಾರು ಕೋಟಿ ಅಂತ ಹಾಕುವಂಥ ಒಬ್ಬ ನಿರ್ಮಾಪಕ ತಂದೆ ಕ್ಷಮಾನ. ಅವ್ರಿಗೆ ನಾನು ಯಾವಾಗಲೂ ಇಂಥ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಚಿರಋಣಿಯಾಗಿರ್ತೀನಿ. Thank you sir ಅವಕಾಶ ಕೊಟ್ಟಿದ್ದಕ್ಕೆ. ಹಾಗೆ ನನ್ನ ಮೇಲೆ ನಂಬಿಕೆ ಇಟ್ಟು ನಿರ್ದೇಶಕರೇ ಬನ್ನಿ, ನನಗೊಂದು ನಿರ್ದೇಶನ ಮಾಡಿ, ಒಂದು ಜೊತೆಲೇ ಒಂದು ಕಾಂಬಿನೇಷನ್ ವರ್ಕ್ ನಾವು ಕೆಲಸ ಮಾಡಬೇಕು ಅಂತ ಎಷ್ಟೋ ಸಲ ನಾವು ಉಪಾಧ್ಯಕ್ಷ ಟೈಮಲ್ಲಿ ಚಿಕ್ಕಣ್ಣ ಸರ್ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಒಂದಿನ ನನ್ನ ಕಾಲ್ ಬಂತು ಚಿಕ್ಕಣ್ಣ ಸರ್ ಕಡೆಯಿಂದ, ಬನ್ನಿ ಒಂದು ಕತೆ ಬಂದಿದೆ, ಮಹೇಶ್ ಅವ್ರದ್ದು ಕತೆ, ಕೂತು ಒಂದು ಕ ಕತೆ ಕೇಳಿ ನಿರ್ದೇಶನ ಮಾಡಬೇಕು ಅಂತ ಕೇಳಿದಾಗ ಚಿಕ್ಕಣ್ಣ ಸರ್ ಕರೆದು ಕತೆ ಕೇಳಿದಾಗ ನಿಜವಾಗ್ಲೂ ನನಗೆ ಕತೆ ಬಗ್ಗೆ ಬಹಳ ದೊಡ್ಡ ವಿಶ್ವಾಸ ಬಂತು. Thank you sir Chikkanna sir, ನನಗೊಂದು ನಿಮ್ಮ ಜೊತೆ ಕೆಲಸ ಮಾಡೋ ಅವಕಾಶ ಕೊಟ್ಟಿದ್ದಕ್ಕೆ ನಾನು ನಿಮ್ಗೆ ಋಣಿಯಾಗಿರ್ತೀನಿ ಸರ್. ಹಾಗೆ ಯಾವಾಗಲೂ ಸುಧಾಕರ್ ಸರ್ಗೆ ಹೇಳ್ತಾ ಇದ್ದೆ, ಕಾಟೇರ ಟೈಮಲ್ಲಿ, ರಾಬರ್ಟ್ ಟೈಮಲ್ಲಿ, ಹಲವಾರು ಸಂದರ್ಭದಲ್ಲಿ ಸರ್ ಇವರ ಪ್ಯಾಷನೇಟ್ ಡಿ ಒ ಪಿ, ನಿಮ್ಮ ಜೊತೆ ಯಾವ್ದಾದ್ರು ಒಂದು ಸಿನಿಮಾ ಮಾಡಬೇಕು ಅಂತ ಹಲವಾರು ಸ್ಥಾನದಲ್ಲಿ ಸಿಕ್ಕಿದಾಗ ಬ್ಯುಸಿ ಇರ್ತಿದ್ರು ಅವರು, ನನ್ನ ಜೊತೆ ಕಾಂಬಿನೇಷನ್ ಮಾಡೋಕ್ಕಾಗಲಿಲ್ಲ. ಬಟ್ ಇವತ್ತು ಅವ್ರ ಜೊತೆ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ. Thank you Sudhakar sir. ಹಾಗೆ ನಾನು ಅತ್ಯಂತ ಹೆಚ್ಚು ಇಷ್ಟಪಡುವಂಥ ಮ್ಯೂಸಿಕ್ ಡೈರೆಕ್ಟರ್, ಕಲ್ಟ್ ಕ್ಲಾಸಿಕ್ ಆಗ್ಬೋದು, ಒಂದು ಆಲ್ಬಮ್ ಅಂತ ಹರಿಕೃಷ್ಣ ಸರ್ ಅಂದರೆ ಫಸ್ಟ್ ವ್ಯೂ ಆಗಬೇಕು ಅನ್ನೋ ವೆಯ್ಟ್ ಮಾಡುವಂಥ ನಾನು ಅವರ ದೊಡ್ಡ ಅಭಿಮಾನಿ. ಅವ್ರು ಯಾವುದೇ ಸಿನಿಮಾ ಆಗ್ಬೋದು, ಯಾವುದೇ ಲ್ಯಾಂಗ್ವೇಜ್ ಆಗ್ಬೋದು, ನಾನು ಅವರ ನಿರ್ದೇಶನಕ್ಕೂ ಕಾಯ್ತೀನಿ, ಅವರ ಸಂಗೀತ ನಿರ್ದೇಶನಕ್ಕೂ ಕಾಯ್ತಾ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ. ಅಯೋಗ್ಯ ಸಿನಿಮಾದಲ್ಲಿ ಕೊನೆಗಳಿಗೆಲ್ಲ ಆಗಲಿಲ್ಲ, ಕಾರಣಾಂತರಗಳಿಂದ, ಆದರೆ ಅದು ನೆರವೇರುತ್ತಾ ಇದೆ ನನ್ನ ನಾಲ್ಕನೇ ಸಿನಿಮಾದಲ್ಲಿ. ಅದು ಹರಿಕೃಷ್ಣ ಸರ್ ಜೊತೆ ನಾನು ಕೆಲಸ ಮಾಡುವಂಥ, ಅವರ ಸಾಂಗ್ಗಳಲ್ಲಿ ನಾನು ಒಂದು ಭಾಗಿಯಾಗುವಂಥ ಅವಕಾಶ ಕೊಟ್ಟಿದ್ದಕ್ಕೆ ಹರಿಕೃಷ್ಣ ಸರ್ಗೆ thank you so much. And specially teaser ಬಗ್ಗೆ ಅವ್ರ ಒಲವು, ಅವ್ರ ಮ್ಯೂಸಿಕ್ಕು ಎಕ್ಸ್ಟ್ರಾಡಿನರಿ ಮಾಡಿದ್ದಾರೆ. Thank you so much sir especially. And Moby sir, sir ನನ್ನ ಮದಗಜ, ಅಯೋಗ್ಯ ಟು ಎಲ್ಲದರಲ್ಲೂ ನನ್ನ ಜೊತೆ ಸಾಥ್ ಕೊಡ್ತಾ ಇದ್ದಾರೆ. ನಿರ್ದೇಶಕನ ಕನಸಿಗೆ ಅವರು ಒಂದು ಅಡಿಪಾಯ ಆಗುವಂಥ ಒಂದು ಒಳ್ಳೆ hard director. Thank you sir, ನಿಮ್ಮ ಜೊತೆ ಅವಕಾಶ ಸಿಕ್ಕಿದ್ದಕ್ಕೆ. ಒಬ್ಬ ನಾವು ಡೈರೆಕ್ಟರ್ ಜೊತೆ ಕೆಲಸ ಮಾಡೋದು ಇವತ್ತಿನ ಕಾಲದಲ್ಲಿ ಕಷ್ಟ. ನಾವು ಎಷ್ಟೇ ಇವೆಂಟ್ ದುಡ್ಡು ಖರ್ಚು ಮಾಡೋದು, ಆದರೆ ಟೆಕ್ನಿಷಿಯನ್ಸ್ ಖರ್ಚು ಮಾಡಿ, ರೈಟ್ರ್ ಖರ್ಚು ಮಾಡಿ ಅಂತ ಎಷ್ಟೇ ನಾವು ಬಡ್ಕೊಂಡ್ರು ಸುಧಾ ಕೆಲವು ನಿರ್ಮಾಪಕರುಗಳು ಕಿವಿ ಕೊಡಲ್ಲ. ಅಂತ್ಯದ್ರಲ್ಲಿ ನಮ್ಮ ನಿರ್ಮಾಪಕರು ಒಬ್ಬರಲ್ಲ ಮೂರು ಜನ ಡೈರೆಕ್ಟರ್ಗಳನ್ನ ಕೊಟ್ಟಿದ್ದಾರೆ ಪರ್ಫೆಕ್ಟಾಗಿ ಬರಬೇಕು ಅಂತ. ಅದು ಲೆಜೆಂಡ್ ಡೈರೆಕ್ಟರ್ಗಳಾದಂಥ ಈಗಿನ ಟ್ರೆಂಡ್ ಸೃಷ್ಟಿ ಮಾಡ್ತಾ ಇರುವಂಥ, ಹೊಸ ಆಯಾಮ ಕೊಡ್ತಾ ಇರುವಂಥ ಮಾಸ್ತಿಯವರಾಗ್ಬೋದು, ಹಾಗೆ ರಘು ನಿಡುವಳ್ಳಿ ಆಗ್ಬೋದು, ರಾಜಶೇಖರ್ ಅವರು, ಇವ್ರುಗಳ ಜೊತೆ ನಾವು ಕೆಲಸ ಮಾಡ್ತಾ ಇರೋದು ಬಹಳ ಖುಷಿ ಆಗ್ತದೆ. Thank you so much.
ಎಲ್ರಿಗೂ ನಮಸ್ಕಾರ. ಆ, ಜೋಡೆತ್ತು ಈ ಸಿನಿಮಾಲಿ ನಾನು ಭಾಗಿಯಾಗಿರೋದು ತುಂಬ ಖುಷಿ ಇದೆ. ಮೊದಲನೇದು, ಈ ಸಿನಿಮಾನ ಒಂದು ಸಿನಿಮಾ ಮಾಡೋ ಪ್ರಯತ್ನದಲ್ಲಿ ನಮ್ಮ ನಿರ್ಮಾಪಕರು ಸೋಮಶೇಖರ್ ಅವರು ತುಂಬ ದೊಡ್ಡದಾಗಿ ಕನಸು ಕಾಣಿ ಆ ಕನಸಿಗೆ ಅದನ್ನು ನಿಜ ಮಾಡುವಂಥ ಎಲ್ಲ ಆ, ಒಳ್ಳೆ ದೊಡ್ಡ ತಂಡನ ಕಟ್ಟಬೇಕಂತ ಆ ತಂಡನ ಕಟ್ಟಿ ಆ ನಾಯಕನ ನಾಯಕ ನಟರನ್ನ ಆಯ್ಕೆ ಮಾಡಿ ಒಂದು ದೊಡ್ಡ ಕೆಲಸನ ಆಲ್ಮೋಸ್ಟ್ ಒಂದು ಒಂದು ವರ್ಷದಿಂದ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಸೊ ಅದು ಇವಾಗ ಇಲ್ಲಿಂದ ಶುರು ಆಗ್ತಾ ಇದೆ ಸಿನಿಮಾ ಪ್ರಾಕ್ಟಿಕಲ್ ಆಗಿ. ಬಟ್.